ಅಂದ್ರೆ ಉಚ್ಚಾಟನೆ ಮಾಡಿದ್ರು ಕೂಡ, ನೀವು ಅನರ್ಹ ಮಾಡಿದ್ರು ಕೂಡ ಯಾವುದೇ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಸ್ಟೆಪ್ ತಗೊಳ್ಳಲ್ಲ.
2028 ಗಂಟ ರಾಜೀನಾಮೆ ಕೊಡ್ತಕ್ಕಂಥ ಪ್ರಮೇಯನೇ ಇಲ್ಲ.
ಇನ್ನು ಮೋದಿ ಅವರ ಆಡಳಿತದ ಬಗ್ಗೆ ಏನ್ ಹೇಳ್ತೀರಾ?
ಬಟ್ ದ್ವೇಷದ ರಾಜಕಾರಣ ಇತ್ತೀಚಿನ 10 ವರ್ಷದಲ್ಲಿ ಅಂದರೆ ಅವ್ರು ಇನ್ಕಮ್ ಟ್ಯಾಕ್ಸ್ ರೈಡ್ ಹಾಕ್ತಾರೆ, ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ, ಇವ್ರು ಪಾರ್ಟಿಗೆ ಸೇರಿದ ತಕ್ಷಣ ಅದು ಕ್ಲೀನ್ ಆಗ್ಬಿಡ್ತದ.
ಅಂದ್ರೆ ಉಚ್ಚಾಟನೆ ಮಾಡಿದ್ರು ಕೂಡ, ನೀವು ಅನರ್ಹ ಮಾಡಿದ್ರು ಕೂಡ ಯಾವುದೇ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಸ್ಟೆಪ್ ತಗೊಳ್ಳಲ್ಲ. ಯಾಕೆ ಗೊತ್ತಾ? ಯಾಕೆಂದ್ರೆ ಈಗಾಗ್ಲೇ 3 ಬೈ ಎಲೆಕ್ಷನ್ ಆಯ್ತು. ಮತ್ತೆ ರಾಜ್ಯದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇರೋದು, ಮತ್ತೆ ರಾಜ್ಯದಲ್ಲಿ ಬೈ ಎಲೆಕ್ಷನ್ ಆಗುತ್ತೆ, ಯಲ್ಲಾಪುರ ಕ್ಷೇತ್ರ ಮತ್ತೆ ಯಶವಂತಪುರ ಕ್ಷೇತ್ರಕ್ಕೆ. ಯಶವಂತಪುರ ಕ್ಷೇತ್ರಕ್ಕೆ 3 ಸಲ ಸೋತಿರುವಂತ ನಿಖಿಲ್ ಕುಮಾರಸ್ವಾಮಿ NDA ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಈ ತರದೆಲ್ಲ ಸುದ್ದಿ ಹರಿದಾಡ್ತಾ ಇದೆ. ಯಾಕೆಂದ್ರೆ ಮತ್ತೊಂದು ಎಲೆಕ್ಷನ್ ನಲ್ಲಿ ಅದೃಷ್ಟ ಪರೀಕ್ಷೆಗೆ ನಿಖಿಲ್ ಅವರ ರಾಜಕೀಯ ಜೀವನ ಶುರು ಮಾಡ್ಬೇಕು ಅಂತ ಅಂದ್ರೆ ಇದು ವೇದಿಕೆ ಆಗುತ್ತೆ ಅನ್ನುವಂತ ವಿಚಾರ.
ನೋಡಿ, ಮಂಡ್ಯಕ್ಕೆ ನಿಲ್ಸಿದ್ರು, ಅವ್ರ ಫಾದರೇ ಮುಖ್ಯಮಂತ್ರಿಗಳಾಗಿದ್ದರು, ಗೆಲ್ಲಕ್ಕಾಯ್ತಾ? ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು, ಕೇಂದ್ರದ ಸಚಿವರು, 2 ಸಾರಿ ಶಾಸಕ ಆಗಿದ್ದಂಥವರು, 13-14 ಎಲೆಕ್ಷನ್ನ ರಾಮನಗರ ಜಿಲ್ಲೆಯಲ್ಲಿ ಫೇಸ್ ಮಾಡಿದಂಥವರು, ದೇವೇಗೌಡರು ಫೇಸ್ ಮಾಡಿದಂಥವರು, ಅಂಥವ್ರ ಕೈಲೇ ಮಗನ ಗೆಲ್ಸೋಕ್ಕಾಗಲಿಲ್ಲ. ಇನ್ನು ಯಶವಂತಪುರದಲ್ಲಿ ಗೆಲ್ಲಿಸ್ತದ? ಆಮೇಲೆ 2028 ಗಂಟ ರಾಜೀನಾಮೆ ಕೊಡ್ತಕ್ಕಂಥ ಪ್ರಮೇಯನೇ ಇಲ್ಲ. ನಿಖಿಲ್ ಬರ್ತಾರೆ, ಇನ್ನೊಬ್ಬರು ಬರ್ತಾರೆ, ಆ ಕ್ವಶನ್ನೇ ಇಲ್ಲ. ನಾನು ಆಯ್ಕೆ ಮಾಡಿರ್ತಕ್ಕಂಥದ್ದು 5 ವರ್ಷ ಮಾಡಿದ್ದಾರೆ. ಕಳೆದ ಸಮ್ಮಿಶ್ರ ಸರ್ಕಾರ ನಮಗೂ ಆಗಿ ಬರಲಿಲ್ಲ, ರಾಜೀನಾಮೆ ಕೊಟ್ಟು BJPಲಿ ಚುನಾವಣೆನ ಎದುರಿಸಿದೆ. ಮತ್ತೆ BJPಲಿ ನಿಂತು ಚುನಾವಣೆ ಎದುರಿಸಿದ್ದೀನಿ ನಾನು. ಮತ್ತೆ ಇಲ್ಲೇನು ರಾಜೀನಾಮೆ ಕೊಟ್ಟು ಮತ್ತೆ ಗೆದ್ದು ಅಧಿಕಾರ ಬೇಕು ಕಾಂಗ್ರೆಸ್ಸಲ್ಲಿ ಅಂತಕ್ಕಂಥ ಭಾವನೆ ನನಗೇನಿಲ್ಲ. ಚುನಾವಣೆ ಪದೇ ಪದೇ ಚುನಾವಣೆ ಏನು ಮಕ್ಕಳ ಆಟ ಅಲ್ಲ. ಕ್ಷೇತ್ರಕ್ಕೆ ಅನುದಾನ ಬೇಕು. 2028ಕ್ಕೆ ಎಲೆಕ್ಷನ್ ಇದೆ, ಆಮೇಲೆ ನೋಡೋಣ. ಸುಮ್ಮನೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅವನು ಬರ್ತಾನೆ ಇವನು ಬರ್ತಾನೆ, ಅವೆಲ್ಲ ಹೂವಾಪೋಗಳು.
ಈಗ ಯಶವಂತಪುರ ಕ್ಷೇತ್ರ ಅಂತ ಬಂದಾಗ ಹೊರಗಿನವ್ರು ಬಂದು ಇಲ್ಲಿ ಸ್ಪರ್ಧೆ ಮಾಡೋದೇ ಜಾಸ್ತಿ. ಈಗ ನೀವು ಜಗ್ಗೇಶ್ ಅವರು ಕೂಡ ಈ ಕ್ಷೇತ್ರದಿಂದ ನಿಂತಿದ್ರು, ಶೋಭಾ ಕರಂದ್ಲಾಜೆ ಅವರು ಕೂಡ MLA election ಅಲ್ಲಿ ಕಂಟೆಸ್ಟ್ ಮಾಡಿದ್ರು. ಸೊ ಆದ್ರೆ ಇಲ್ಲಿ ಒಬ್ಬ ಶಾಸಕನಾಗಿ ತುಂಬಾ ಹೆಚ್ಚು ದಿನಗಳ ಕಾಲ ಜಾಸ್ತಿ ಯಾರು ಉಳಿತಾ ಇಲ್ಲ. ಯಾಕಂದ್ರೆ ನೀವು ಬ್ಯಾಕ್ ಟು ಬ್ಯಾಕ್ ಗೆಲ್ತಾ ಬರ್ತಾ ಇದ್ದೀರಾ ಈ ಕ್ಷೇತ್ರ. ಅಂದ್ರೆ ಕ್ಷೇತ್ರದ ಜನತೆ ನಿಮ್ಮನ್ನ ಪದೇ ಪದೇ ಈ ರೀತಿ ಗೆಲ್ಲಿಸ್ಕೊಂಡ್ ಬರ್ತಾ ಇದ್ದಾರೆ ಅನ್ನೋದಕ್ಕೆ ನಿಮ್ದೇ ಆದ ಒಂದಷ್ಟು ಕಾರಣಗಳನ್ನ ಕೊಡ್ಬೋದಾ? ಅಂದ್ರೆ ಕ್ಷೇತ್ರದ ಜನತೆಗೆ ನೀವು ಅಚ್ಚುಮೆಚ್ಚು ಅಂತ.
ನೋಡಿ, ನಾನು ಕ್ಷೇತ್ರ ಬಿಟ್ಟು ಹೋಗೋದಿಲ್ಲ.
ಈಸಿಯಾಗಿ ಅವೈಲೇಬಲ್ ಇದ್ದಾರೆ ಶಾಸಕರು ಅಂತಕ್ಕಂಥದ್ದು ಒಂದಿದೆ. ಮೊಬೈಲ್ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥದ್ದು ಇದೆ. ಮೊಬೈಲ್ ಇಲ್ಲ ಅಂದರೆ ವ್ಯಾಟ್ಸಪ್ ಸೋಷಿಯಲ್ ಇದೇನಿರ್ತದೆ, ಅದಕ್ಕೆ ಯಾರಾದರೂ ಮೆಸೇಜ್ ಕಳಿಸಿದ್ರೆ ಇಮ್ಮಿಡಿಯೇಟಾಗಿ ಮೆಸೇಜ್ ಮಾಡ್ತಕ್ಕಂಥದ್ದು ಇದೆ. ಕ್ಷೇತ್ರ ಏನು ಡೆವಲಪ್ಮೆಂಟ್ ಮಾಡಬೇಕು, ಈಗ ಕುಡಿಯೋ ನೀರಿಗೆ ಪ್ರಾಬ್ಲಮ್ಸ್ ಇತ್ತು, ಈಗ ಕಾವೇರಿ ನೀರು ತರ್ತಕ್ಕಂಥದ್ದಕ್ಕೆ ಕ್ಲಿಕ್ ಆಯಿತು. ಮಂಚಿನ ಬೆಲೆಯಿಂದ 171 ಹಳ್ಳಿಗೆ ಕುಡಿಯೋ ನೀರು ಪ್ರಾಜೆಕ್ಟು ಅದೊಂದಾಯಿತು. ಈಗ ಇನ್ನೊಂದು ಕನಕಪುರ ಸಾತ್ನೂರು ಕಡೆಯಿಂದ ಕುಡಿಯೋ ನೀರಿಗೆ ಟೆಂಡರ್ ಮಾಡಿಸಿದ್ದೀನಿ. 17 ಗ್ರಾಮ ಪಂಚಾಯತಿಗೂ ಕೂಡ ಕಾವೇರಿ ನೀರು ಪ್ಲಸ್ ಮಂಚಿನ ಬೆಲೆ ಎರಡನ್ನೂ ಕೂಡ ತರ್ತಕ್ಕಂಥದ್ದಕ್ಕೀಗ ಕಾಮಗಾರಿ ಸ್ಟಾರ್ಟ್ ಆಗಿದೆ. 209 ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕಟ್ಟಿಸ್ತಾ ಇದ್ದೇನೆ. ಅಲ್ಲಿ ಪ್ರಥಮ ದರ್ಜೆ ಕಾಲೇಜು, ಒಂದು ಶ್ರೀ ಇದ್ರದ್ದು ಒಂದು ಹೆರಿಗೆ ಹಾಸ್ಪಿಟ್ಲು 3.25 ಎಕರೆ 1 ಕೋಟಿ 71 ಲಕ್ಷ ಅದು ತಂದು ಹೆರಿಗೆ ಹಾಸ್ಪಿಟ್ಲ್ ಮಾಡಬೇಕು ಅಂತ.
ಆಮೇಲೆ ಇದು ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಸಾಮೂಹಿಕ ಮಾಡಿದ್ದೆಲ್ಲ.
ಅಲ್ಲ, ಅದು ಬೇಕಾದಷ್ಟು ಕಾರ್ಯಕ್ರಮಗಳವೆ ಅದು.
ಹೌದು.
ನಾನು ಹೇಳ್ತಾ ಇರೋದು ಡೆವಲಪ್ಮೆಂಟು.
ಹ್ಮ್
ಅದಲ್ಲದೆ ಪ್ರತಿ ವರ್ಷ ಈಗ 5 ವಾರ್ಡಲ್ಲೂ ಸೀಮಂತ ಕಾರ್ಯಕ್ರಮ ಮಾಡ್ತಕ್ಕಂಥ ಚಾಲು ಮಾಡಿದ್ದೀವಿ. ಈಗ ಜನವರಿ 16 ಮೇಲೆ ಅದು ಮಾಡಿದ್ದೀವಿ.
ಹ್ಮ್
ಆಮೇಲೆ ಗಂಡಸರು ಹೆಂಗಸರು ವಿಧಿವರಾಗಿರ್ತಾರಲ್ಲ, ಅವ್ರಿಗೊಂದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಕಾನ್ಸ್ಟಿಟ್ಯೂಯೆನ್ಸಿಲಿ ಮಾಡ್ತಾ ಇರ್ತೀವಿ.
ಓಕೆ.
ಅವ್ರೆಲ್ಲರಿಗಿಂತ ಯಾವಾಗ ಬಂದರೂ ನಾನು ಸಿಗ್ತೀನಿ ಅಂತಕ್ಕಂಥದ್ದು.
ಹ್ಮ್
ಆಮೇಲೆ ಎಂಟೈರ್ ಫ್ಯಾಮಿಲಿ ಫಂಕ್ಷನ್ಗಳಾಗಲಿ, ಮದುವೆಗಳಾಗಲಿ, ಬೇರೆ ಬೇರೆ ಕಾರ್ಯಕ್ರಮಗಳಿಗಾಗಲಿ 100ಕ್ಕೆ 100 ಅಟೆಂಡೆನ್ಸ್ ಆಗ್ತೀನಿ.
ಹ್ಮ್ ಹ್ಮ್
ನಾನು ಬೈ ಚಾನ್ಸ್ ಈಗ ಬೆಳಗಾಮಲ್ಲಿದ್ದೀನಿ, ಅವ್ರು ಕನ್ವಿನ್ಸ್ ಮಾಡ್ತೀನಿ ಬರೋಕ್ಕಾಗಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬೆಳಗಾಮಿಂದ ಹೋದ್ಮೇಲೆ ಮದುವೆಗಳಿದ್ರೆ ಅವ್ರ ಮನೆಗೆ ಅಟೆಂಡ್ ಮಾಡ್ತೀನಿ.
ಓಕೆ.
ಈಗ ಬೆಳಗಾಮಲ್ಲಿದ್ದೆ ಬರೋಕ್ಕಾಗಲಿಲ್ಲ ಅಂತ ಹೇಳ್ತೀನಿ. ಒಂದು ಕಡೆ ಡೆವಲಪ್ಮೆಂಟು ಮಾಡ್ತೀನಿ, ಒಂದು ಕಡೆ ಸೋಷಿಯಲ್ ಕಾರ್ಯಕ್ರಮಗಳನ್ನು ಮಾಡ್ತೀನಿ.
ಜನತೆ ಜೊತೆ ಸಂಪರ್ಕ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಹ್ಮ್
ಆಮೇಲೆ ಬೆಂಗಳೂರಲ್ಲಿದ್ದಾಗ 24x7 availability ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
10:30ರಿಂದ ಸಾಯಂಕಾಲ 5 ಗಂಟೆ ಗಂಟ ನನ್ನ ಕಚೇರಿಲಿ ಇರ್ತೀನಿ.
ಹ್ಮ್
ಪ್ರತಿ ವ್ಯಾಟ್ಸಪ್ಪಲ್ಲೂ ಮೆಸೇಜ್ ಹೋಗ್ತಾ ಇರ್ತದೆ, ಶಾಸಕರು ಕಚೇರಿಗೆ ಬರ್ತಾ ಇದ್ದಾರೆ, ಶಾಸಕರು ಕಚೇರಿಲಿ ಇದ್ದಾರೆ, ಇಷ್ಟೊತ್ತರಿಂದ ಇಷ್ಟು ಗಂಟೆ ಗಂಟ ಶಾಸಕರು ಕಚೇರಿಲಿ ಇರ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಸೊ ಎಲ್ಲ ಜನರಿಗೂ ಕೂಡ ನಿಮ್ಮ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇರುತ್ತೆ.
ಜನರಲ್ಲಿ ಎಲ್ಲ ಜನಕ್ಕೂ ಅದು ಮೆಸೇಜ್ ಹೋಗ್ತದೆ.
ಓಕೆ.
ಜೊತೆಗೆ ಯಾರೂ ನನ್ನ ಕಚೇರಿಗೆ ಬರಬೇಕಾದ ನೆಸೆಸಿಟಿನೇ ಇಲ್ಲ.
ಹ್ಮ್
ಯಾರಾದರೂ ವಾರ್ಡ್ನವರು, ಬೂತ್ನವರು ನನಗೆ ಫೋನ್ ಮಾಡಿದ್ರೆ ಅವ್ರ 16 ಜನ ಬರೋದು ಬದಲು ನಾನೇ ಅವ್ರ ಏರಿಯಾಕ್ಕೆ ಹೋಗ್ತೀನಿ.
ಹ್ಮ್ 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 ಹ್ಮ್
ನಾನೊಬ್ಬ ಹೋಗ್ಬೋದು, ಅವ್ರ 16 ಜನ ಬರೋದಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಹಂಗೆ ಎಂಟೈರ್ ಕಾನ್ಸ್ಟಿಟ್ಯೂಯೆನ್ಸಿ ಆಯಾ ವಾರ್ಡ್ಗೆ ಆಯಾ ಬೂತ್ಗೆ ನಾನೇ ವಿಸಿಟ್ ಮಾಡ್ತೀನಿ.
ಹ್ಮ್ ಓಕೆ.
ಹಂಗಾಗಿ ಹೆಚ್ಚು ಕಡಿಮೆ ಶಾಸಕರು ನಮಗೆ ಸಿಗ್ತಾರೆ, ಸ್ಪಂದಿಸ್ತಾರೆ ಅಂತಕ್ಕಂಥದ್ದು ಒಂದು ಮೆಸೇಜ್ ಇದೆ.
ಜನರಿಗೆ ವಿಶ್ವಾಸ ಇದೆ ನಿಮ್ಮ ಮೇಲೆ, ಎಸ್. ಇನ್ನು ಸರ್, ಹಾ.
ಅವರ ಆ ಮೆಸೇಜ್ನ ಉಳಿಸ್ಕೊಂಡಿದ್ದೀನಿ.
ಹ್ಮ್
ಯಾವತ್ತೂ ಪಬ್ಲಿಕ್ಸು ನೆಗೆಟಿವ್ ಅಂದರೆ 100ಕ್ಕೆ 100 ನಮ್ಮನ್ನೇನು ಅವರು ಹೊಗಳಕ್ಕೂ ಆಗೋದಿಲ್ಲ, 100ಕ್ಕೆ 100 ತೆಗಳಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ದದ್ರಲ್ಲಿ ಒಂದು ಅವೈಲಬಿಲಿಟಿ ಇದ್ದಾರೆ, ಸಿಗ್ತಾರೆ, ಕೆಲಸ ಆಗ್ತದೆ.
ಹ್ಮ್
ಕೆಲಸ ಆಗದರೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ಕೂಡ ಉಳಿಸ್ಕೊಂಡಿದೆ. ಅವ್ರು ಯಾವುದೇ ಫಂಕ್ಷನಲ್ಲಿ
ಅಟೆಂಡ್ ಮಾಡ್ತೀರಾ. ಇನ್ನು ಕೊನೆಯದಾಗಿ ಸರ್, ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರಬೇಕು ಅಂತ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಬಟ್ ಈ ಸಲ ಸಂಸತ್ನಲ್ಲಿ ಆಗ್ಲಿಲ್ಲ, ಪೋಸ್ಟ್ಪೋನ್ ಮಾಡಿದ್ರು. ಈ ಕಾನ್ಸೆಪ್ಟ್ ಬಗ್ಗೆ ಏನಂತ ಅನ್ಸುತ್ತೆ? ಇದು ಜಾರಿಗೆ ಬಂದ್ರೆ ಒಳ್ಳೇದು ಅಂತಾನ ಅಥವಾ ಬರಬಾರದು, ಈ ತರದ ಸಮಸ್ಯೆ ಆಗುತ್ತೆ ಅಂತನಾ?
ಸ್ವಲ್ಪ ಎಲೆಕ್ಷನ್ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೇದಿದೆ.
ಹ್ಮ್ ಹ್ಮ್
MP MLA ಒಟ್ಟಿಗೆ ಆಗ್ತಕ್ಕಂಥದ್ದು ಒಂದೇ ಸಾರಿ.
ಹ್ಮ್ ಹ್ಮ್ ಹ್ಮ್
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬೇರೆ ಬೇರೆ ಏನೇನು ಇರ್ತಾವಲ್ಲ, ಅದನ್ನು 3-4 ತಿಂಗಳು ಮುಗಿಸಿ ಒಂದು 4.5 ವರ್ಷ ಯಾವ ಎಲೆಕ್ಷನ್ನು ಇಲ್ಲದೇ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆಯನ್ನು ಅವರು ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಈಗ ಒಂದು ಚನ್ನಪಟ್ಟಣ ಯಾವುದೋ ಬೈ ಎಲೆಕ್ಷನ್ ಆಯಿತು, 1.5 ತಿಂಗಳು ಹಿಂದೆನೇ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ MLA election ಬೇರೆ, MP election ಬೇರೆ, ಈ ಮಧ್ಯ ಮಧ್ಯೆ ಬಂದಾಗ ಅದಕ್ಕೆ 1.5 ತಿಂಗಳು ನೀತಿ ಸಂಹಿತೆ ಅಡ್ಡಿ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಡೆವಲಪ್ಮೆಂಟು ಮಾಡೋಕ್ಕಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಆ ದೃಷ್ಟಿಯಿಂದ ಎಲೆಕ್ಷನ್ ಸೈಡೆಲ್ಲ ಒಂದು ಸೈಡ್ ಮಾಡಬೇಕು. ಇನ್ನು ಮಿಕ್ಕ 4-4.5 ವರ್ಷ ಯಾವ ಎಲೆಕ್ಷನ್ ಇಲ್ಲದೇನೆ ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥ ಚಿಂತನೆ ಏನಾರು ಇದ್ದರೆ ಅದು ಒಳ್ಳೇದಿರ್ತದೆ.
ಹ್ಮ್ ಓಕೆ. ಹ್ಮ್ ಓಕೆ
ಅವ್ರು ನೆಗೆಟಿವ್ ಇಟ್ಕೊಂಡು ಬೇರೆ ಬೇರೆ ಏನಾರು ಇದ್ದರೆ ಅದು
ಓಕೆ ಓಕೆ. ಅಂದ್ರೆ ನೆಗೆಟಿವ್ ಕೆಲವೊಂದು ಇಂಪ್ಯಾಕ್ಟ್ಗಳ ಬಗ್ಗೆ ಯೋಚನೆ ಮಾಡಿ ಮಾಡ್ತಿದ್ದಾರೆ ಅಂತಾನ ಹೇಗೆ?
ಅದಿನ್ನೂ ಕೊಟ್ಟಿಲ್ಲ, ನೋಡಿದ್ರೆ ಗೊತ್ತಾಗ್ತದೆ.
ಓಕೆ ಓಕೆ. ಇನ್ನು ಮೋದಿಯವರ ಆಡಳಿತದ ಬಗ್ಗೆ ಏನ್ ಹೇಳ್ತೀರಾ? ಮೋದಿಯವರ ಆಡಳಿತದ ಬಗ್ಗೆ ಏನ್ ಹೇಳ್ತೀರಾ?
ಅವ್ರೇನು ಹೇಳ್ತಕ್ಕಂಥದ್ದು ಎಲ್ಲ ಏನು ಜನರಿಗೆ ಏನು ಮಾಡಬೇಕು ಅವೆಲ್ಲವನ್ನು ಕೂಡ ಜನರು ಹೆಂಗೆ ನಡ್ಕೋಬೇಕು ಅದನ್ನು ನಡ್ಕೋತಾರೆ, ಅದೇನು ತಾಪತ್ರೆ ಇಲ್ಲ. ಬಟ್ ದ್ವೇಷದ ರಾಜಕಾರಣ ಇತ್ತೀಚಿನ 10 ವರ್ಷದಲ್ಲಿ, ಏಕೆಂದರೆ ಮನಮೋಹನ್ ಸಿಂಗ್ 10 ವರ್ಷದ ರಾಜಕಾರಣವನ್ನು ಕೂಡ ನಾನು ಸೂಕ್ಷ್ಮವಾಗಿ ನೋಡಿದ್ದೇನೆ. ಯಾವತ್ತೂ ಯಾರ ಮೇಲೂ ಕೂಡ ದ್ವೇಷದ ರಾಜಕಾರಣನ ಮನಮೋಹನ್ ಸಿಂಗ್ ಅವರು ಮಾಡಿದಂಥ ನಿದರ್ಶನ ಇಲ್ಲ. ಈ 10 ವರ್ಷದಲ್ಲಿ ಯಾರೆಲ್ಲ ದ್ವೇಷದ ರಾಜಕಾರಣ ಮಾಡಿ, ಮೊನ್ನೆ ಮೊನ್ನೆ MP ಎಲೆಕ್ಷನ್ನಲ್ಲೂ ಕೂಡ ಒಬ್ಬ ಬ್ಲ್ಯಾಕ್ ಅಧ್ಯಕ್ಷನ ಮನೆಗೆ ರೈಡ್ ಮಾಡ್ತಾರೆ. ಎಷ್ಟು ಜನ ಇಲ್ಲ ಹಂಗಾರೆ ಕರೋಡ್ಪತಿಗಳು ದುಡ್ಡು ಮಾಡಿರ್ತಕ್ಕಂಥವ್ರು ಬರೀ ಕಾಂಗ್ರೆಸ್ನವರೇನ?
BJPಯವ್ರು ಮಾಡಿಲ್ವಾ? JDSನವ್ರು ಮಾಡಲಿಲ್ವಾ? ಯಾಕೆ ಯಾರ ಮೇಲಾದ್ರು ದ್ವೇಷ ಇನ್ಕಮ್ ಟ್ಯಾಕ್ಸು, ED ಎಲ್ಲ ಯಾಕೆ ಮಾಡೋದಿಲ್ಲ ಅವರು? ಅಂದರೆ ಅವ್ರು ಇನ್ಕಮ್ ಟ್ಯಾಕ್ಸ್ ರೈಡ್ ಹಾಕ್ತಾರೆ, ಕೋಟ್ಯಾಂತರ ರೂಪಾಯಿ ಹಾಕ್ತಾರೆ, ಇವರು ಪಾರ್ಟಿಗೆ ಸೇರಿದ ತಕ್ಷಣ ಅದು ಕ್ಲೀನ್ ಆಗ್ಬಿಡ್ತದ.
ವಾಷಿಂಗ್ ಮಷೀನ್ ಅಂತ.
ಇದು ದೇಶದ ರಾಜಕಾರಣ 10 ವರ್ಷದಲ್ಲಿ ಒಂದಲ್ಲ ಸಾಕಷ್ಟು ಆಗಿದೆ. ಅದೇ ಕಾಂಗ್ರೆಸ್ ಗೌರ್ಮೆಂಟ್ ನೋಡಿ, ಯಾವ್ದಾರ ಆ ಥರ ಅಗೇನೆಸ್ಟ್ ಮಾಡ್ತಕ್ಕಂಥದ್ದು, ರೈಡ್ ಮಾಡ್ತಕ್ಕಂಥದ್ದು, ಅನ್ನೆಸರಿ ತೊಂದರೆ ಮಾಡ್ತಕ್ಕಂಥದ್ದು ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಬಟ್ ಮೋದಿ ಅವರ ಆಡಳಿತದಲ್ಲಿ ದ್ವೇಷದ ರಾಜಕಾರಣ ನಡೀತಿದೆ ಅಂತ
ನೋಡ್ತಾ ಇದೀವಲ್ಲ, ಈಗ 10-12 ವರ್ಷದಿಂದ ಹತ್ರದಿಂದ ನೋಡಿದೀವಲ್ಲ.
ಓಕೆ, ಇದಕ್ಕೆ ನಿಮ್ಮ ವಿರೋಧ ಇದೆ. ಇದಕ್ಕೆ ನಿಮ್ಮ ವಿರೋಧ ಇದೆ. ಪಕ್ಷದಲ್ಲಿ ಇದ್ಕೊಂಡು ಮೋದಿ ಅವರನ್ನ ವಿರೋಧ ಮಾಡೋದಕ್ಕೆ ಇದೊಂದು ಕಾರಣ ಅಂತ.
ಯಾರಿಗೆ ನೀವು ತೊಂದರೆ ಮಾಡಬೇಕು ಅಂತವ್ರು ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಒಂದೇ ಪಕ್ಷ ಇಟ್ಕೊಂಡು, ಒಂದೇ ಗುರಿ ಇಟ್ಕೊಂಡು ಇಂಥವ್ರಿಗೆ ಮಾಡಬೇಕು, ಅದನ್ನ ಪಕ್ಷಕ್ಕೆ ಸೇರಿಸ್ಕೋಬೇಕು. ಪಕ್ಷಕ್ಕೆ ಸೇರಿದ ಆ ಕ್ಷಣಕ್ಕೆ ಕ್ಲೀನ್ ಆಗ್ಬಿಡ್ತಾರ.
Okay sir, thank you so much.
Thank you.